ಮೃಗದ ಹೂವು ಅಂತ ಹೇಳ್ತೀವಿ ನಾವು. ಈ ಹೂವು ಔಷಧೀಯ ಸಸ್ಯದ್ದು, ಜೊತೆಯಲ್ಲಿ ತುಂಬ ಪ್ರೀತಿ ಕರುಗಳಿಗಿರ್ಬೋದು, ಈ ಪ್ರಾಣಿಗಳಿಗೆ ಈ ಥರ ಸೀಸನಲ್ ಆಗಿ ಬರುವಂಥ ಹೂಗಳಾಗಿರ್ಬೋದು, ಹಣ್ಣುಗಳನ್ನಾಗಿರ್ಬೋದು ಕೊಡೋದ್ರಿಂದ ಅವುಗಳ ಆರೋಗ್ಯ ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಗಣಪ ಇದನ್ನು ತಿಂತಾ ಇದ್ದಿರಲಿಲ್ಲ, ಏನನ್ನ ಜಮ್ನೇಳೆ ಹಣ್ಣನ್ನು. ಆದರೆ ಈ ಹೂವು ಇಷ್ಟ ಅಂತೆ ಅವನಿಗೆ. ತಿನ್ನು ಶಾರದೆ, ಹೂ ತಗೋ. ಹಾ, ರುಚಿ ಇದ್ದ ನೋಡು ಹೆಂಗೆ ತಿಂತಿದ್ದೋಳಿ. ಹಾ, ಜಾಣ ತಗೋ ಶಾರದೆ, ತಗೋ. ಹಾ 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 ಕುಂಭಭದ್ರಂಗೆ ಹಣ್ಣೇ ಇಷ್ಟ ಅಂತೆ. ಬುಟ್ಟಿ ಕೆಳಗಿಂದಾದ್ರೂ ತಲೆ ಹಾಕ್ಕೊಂಡು ತಡೇರಿ, ಮಿಕ್ಸ್ ಮಾಡಿಬಿಡುವ ಎಲ್ಲದನ್ನು. ಹ್ಞೂ, ಮಿಕ್ಸ್ ಮಾಡಿಬಿಡುವ. ಎಸ್, ನಿಂಗೆ ಹೂವಿಷ್ಟನಾ? ಶಾರದೆ ಅಲ್ಲಿ ಹತ್ಕೊಂಡು ಎಂತ ಮಾಡ್ತಿದ್ದೆ, ಈಚೆಗೆ ಬಾ. ಹಾಂ, ಕುಂಭಭದ್ರಂಗೆ ಅಲ್ಲಿ ಎಲ್ಲ ಹತ್ತುತ್ತೆ ಶಾರದೆ. ಒಬ್ಬ ಕುಂಭಭದ್ರ ನೋಡಲ್ಲ ಎಂತ ಮಾಡ್ತಿದ್ದೆ, ಥೋ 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 ಥೋ, ಫೈಟಿಂಗ್ ಮಾಡೋಲಕ್ಕಿಲ್ಲ ಯಾರು. ಕುಂಭಭದ್ರ ಎಂತಕ್ಕೆಲ್ಲ ನೋಡಿಸ್ತಿದ್ದೆ, ನಿಂಗೆ ಹಣ್ಣು ಅಲ್ದ ತಗ. ಹಾ, ನಿಂಗೆ ಜಾಗ ಮಾಡ್ಕೊಡ್ತೆ, ಹಣ್ಣು ತಿನ್ನು. ನಿಂಗೆ ಎಂತ ಬೇಕೇ ಶ್ರಾವಣಿ? ತಗೋ ತಗ ತಗ ತಗ, ಹಣ್ಣು ತಗ. ಹಾ ತಿನ್ನು. ಹಾಂ, ಲಡ್ಡು ಲಡ್ಡು ಹಂಗೆ ಅದು ಬಾಯಿಂದ ಉರುಳು ಉರುಳು ಬಿದ್ದೋಗ್ತಾಳ. ಹ್ಞೂ, ಜಾಗ ಜಾಗ ತಿನ್ನು. ಹ್ಞೂ, ಇಲ್ಲ ಹಾಂ ಹಂಗೆ ಕಟ್ ಮಾಡ್ತೀವಿ ಈಗ. ಈಗ ಸರಿ ಆಯ್ತು. ಹ್ಞೂ, ಯಾರ್ಯಾರಿಗೆ ಯಾವ್ಯಾವ್ದು ಇಷ್ಟನೋ ತಿನ್ನಿ. ಸುಮಂಗಲ ಎಲ್ಲೋಗಿದ್ದೆ ಇಷ್ಟೊತ್ತು? ನಿಂಗೆಂತ ಬೇಕು? ಏ ಕುಂಭಭದ್ರ ಸುಮಂಗಲಿಗೆ ಹೆದರ್ಸ್ತೀಯಲ್ಲ, ನೋಡು ನೋಡು ಕುಂಭಭದ್ರನ ಎಷ್ಟು ಸಣ್ಣಕ್ಕಿದ್ದ, ಎಷ್ಟು ಜೋರಿದ್ದಾಳಿ. ದೀಪಾ ತಡೇರಿ, ಅಲ್ಲಿ ನಿಂಗೆ ಓಕೆ ಇದಕ್ಕೆ ಹಾಕ್ಕೊಡ್ಲಾ ಇದನ್ನ? ಎಂಥದಕ್ಕೆ ಹೇಳು? ಹ್ಞೂ, ಎಲ್ಲ ಅಲ್ಲಿಗೆ ಬನ್ನಿ, ಅಲ್ಲಿ ಹಾಕ್ಕೊಡ್ತೆ. ಎಂತ ಹೇಳ್ತದಕ್ಕೆ ದಣಕ್ಲಿಗೆ ಹಾಕ್ಕೊಡ್ತೆ, ತಡೇರಿ. ಥೋ ಥೋ ಥೋ, ದಾರಿ ಬಿಡು ದಾರಿ ಬಿಡು ದಾರಿ ಬಿಡು ದಾರಿ ಬಿಡು ದಾರಿ ಬಿಡು, ದಣಕ್ಲಿಗೆ ಹಾಕ್ಕೊಡ್ತೆ ಬಾ, ಬನ್ನಿ. ಹ್ಞೂ, ಈಗ ತಿನ್ನಿ. ಎಲ್ಲರೂ ಬಂದ್ರಾ? ಶ್ರಾವಣಿ ನೋಡು ನೋಡು, ಆ ಕುಂಭಭದ್ರ ಅವತ್ತು ಕಾಲು ಹಿಂಗೆ ಪೆಟ್ಟು ಮಾಡ್ಕೊಂಡಿದ್ವು, ಎಂಥದೋ ಯಾರ್ದೋ ಸಂಗತಿ ಫೈಟಿಂಗ್ ಮಾಡೋಲಕ್ಕೆ ಹೋಯ್ಕೊಂಡು. ತಡೆ ಇಲ್ಲಿ ಇಟ್ಕೊಡ್ತೆ. ಹಾಂ ತಿನ್ನು, ಹೋಗು ಅಲ್ಲಿ ಒಳಗೆ ಹೋಗ್ತೀನಿ. ಈಗ ವೇಸ್ಟ್ ಆಗ್ತಿಲ್ಲ ನಿಂಗೆ ಅಲ್ಲಿ ಒಳಗೆ ಹೋಗ್ತಿಂದ್ರೆ. ಗಣಪ ತಿಂಡಿ ತಿನ್ನೋದು ನನ್ನ ಹತ್ರ ಬಂಜಲ್ಲ, ಅಲ್ಲಿಟ್ಟಿದ್ದೆ, ಅಲ್ಲಿ ದಣಕ್ಲೊಳಗಿಟ್ಟಿದ್ದೆ ಕುಂಭಭದ್ರ. ಹಾಂ, ಗಣಪ. ಅಂದಹಾಗೆ ನಿನ್ನೆ ಯಾರು the most favourite ಅಂತ ಕೇಳಿದ್ದೆ, ತುಂಬ ಜನ ತುಂಬ ಉತ್ತರಗಳನ್ನ ಕೊಟ್ಟಿದ್ರಿ. ಅದರಲ್ಲೂ ಹೈಯೆಸ್ಟ್ ಹೆಸರು ಬಂದಿದ್ದು ನಮ್ಮ ಶುಕ್ರಿ. ಅದು ಶುಕ್ರಿನ ಕರ್ಕೊಂಡು ಬರೋಣ. ಶುಕ್ರಿಗೆ ಆ್ಯಕ್ಚುಲಿ ಹಣ್ಣು ತುಂಬ ಇಷ್ಟ, ಆದರೆ ಇವತ್ತು ಹೊಟ್ಟೆ ತುಂಬಿಕೊಂಡಿದ್ದೆ. ಯಾಕಂದರೆ ಅವಳು ನಿನ್ನೆ ರಾತ್ರಿ ಇದನ್ನು ಬಿಚ್ಕೊಂಡು ಇಡೀ ರಾತ್ರಿ ತಾಯಿ ಹಾಲು ಕುಡ್ದಿದ್ದಾಳೆ, ಫುಲ್ ನೈಟ್ ಆಯಿತಾ. ಹಾಗಾಗಿ ಇವತ್ತು ಫುಲ್ ಅವಳು ಒಂಥರ ಟ್ರಾನ್ಸ್ ಮೋಡಲ್ ಇದ್ದಂಗಿದ್ದಾಳೆ. ನೀ ಇಲ್ಲೆಂತ ಮಾಡ್ತೀನಿ? ಓಕೆನಾ? ಹಾಗಾಗಿ ಶುಕ್ರಿ ಇವತ್ತು ತಿನ್ಲಿಕ್ಕೆ ಬರಲೇ ಇಲ್ಲ. ಅಲ್ಲಿ ನೋಡು, ಈಗ ಗಣಪನ ಪ್ರೀತಿ ಮಾಡ್ತಿದ್ರಿ, ಇಲ್ಲಿ ನೋಡು ಕುಂಭಭದ್ರ. ಗಣಪ ನಂಗೆ ಕುಂಭಭದ್ರ ತ್ರಾಸ ಕೊಡ್ತನಲ್ಲ, ಎಂತ ಮಾಡವ? ಹ್ಞೂ ಬಾ, ಶುಕ್ರಿಗೆ ಹಣ್ಣು ಎರಡು ಕೊಡ್ತಾ. ಸುಮಂಗಲ ಎರಡು ಹಣ್ಣು ಕೊಡು ಇಲ್ಲ ನಂಗೆ. ಶುಕ್ರಿ ತಿನ್ಸಿಕ್ಕಿವಪ್ಪ. ಮೇಘ ಮೇಘ ಚಲೋ ಬಿಸಿಲು ಕಾಸ್ತೆ ಮಲಗಿದ್ದು. ಎಂತ ಗಣಪ ನಿಂಗೆ ತಿನ್ನು, ನಿಂಗೆಂತ ಬೇಕು ಅದನ್ನ. ಥೋ ಕುಂಭಭದ್ರ. ಬುದ್ಧಿವಂತ ನಿಂಗೆ ಬೇಕಾ? ಏ ಮೆಟ್ಟಡ್ದ ಅಲ್ಲಿ, ಥೋ ಅಲ್ಲಿ ಮೇಘ ಮನಿಕೊಂಡಿದ್ದು ಪಾಪ.
ಕೊಡುವಂತ ಬರ್ತೀನಿ ನಾ ಅದ್ರ ದಿಕ್ಕದೆ ಇದೆಲ್ಲ ಬಂದಿತ್ತು.
ಉಂಟ ಥೋ ಬರೀ. ಅಲ್ಲಿ ನೋಡಿ ಎಲ್ಲರೂ ಹೇಗೆ ತಿಂತಿದ್ದಾರೆ ಅಂತ ನೋಡಿ. ಅಲ್ಲಿ ಇತ್ತಗಳಿ.
ಅಲ್ಲ, ಅವನ್ ಅವನು ಸಿಕ್ಕರೆ ಇವನಿಗೆ ಸಿಟ್ಟು ಬತ್ತಿ, ಇವನಿಗೆ ಸಿಕ್ಕರೆ.
ಹಾ ಹಂಗೆ ಅವು. ತಡೇರ ಕೆಳಗೆ ಇಟ್ಕೊಡ್ತೆ, ನಂಗೆ ಗೊತ್ತಾತು ಈ ಗಿಡ್ ಗಿಡ್ಡಕ್ಕಿದ್ದವಕ್ಕೆಲ್ಲ ಈಗ ಸಿಕ್ತಿಲ್ಲ ಹೇಳಿ ಮತ್ತೆ ಈ ಗಲಾಟೆ ಇಟ್ಬಿಟ್ಟಿದ್ದು. ಬರಿಯಾ ಸುಮಂಗಲ್ ಒಬ್ಳೆ ತಿಂತಿದ್ದೋಳಿ. ತಡೇರಿ ಇಲ್ಲೇ ಇಟ್ಕೊಡ್ತೆ. ಹಾ ಬನ್ನಿ. ಆ ಈಗ ತಗೊಳ್ಳಿ. ನೀ ಎಂತಕ್ಕೆ ಹೆದರ್ತೆ ಶಾರದೆ? ಹಾಗೆ ಇಲ್ಲಿ ನಾವು ಗೋಶ್ ಇದರಲ್ಲಿ ರೋಡ್ನ ಕೆಲಸ ಮಾಡಿಸ್ತಾ ಇದ್ದೇವೆ. ಯಾಕಂತಂದ್ರೆ ನಮಗೆ ಗೋಶಾಲೆಯಿಂದ ಟ್ರ್ಯಾಕ್ಟರ್ ಎಲ್ಲ ಕಡೆ ಈಸಿಲಿ ಹೋಗೋ ಥರ ಆಗಬೇಕು. ಹಾಗಾಗಿ ಗೋಶ ಇದ್ರದ್ದು ರೋಡ್ ಕೆಲಸ ನಡೀತಾ ಇದೆ. ರೋಡ್ ಕೆಲಸಕ್ಕಾಗಿ ಮಿಕ್ಸರ್ ಬರ್ತಾ ಇರೋವಂಥದ್ದು.
ಶುಕ್ರಿ ಬಂದ್ಲು, ಶುಕ್ರಿ ಶುಕ್ರಿ ಬಂದ್ಲು. ಶುಕ್ರಿ ತುಂಬಾ ಇಷ್ಟ ಜಮ್ನೇರಳೆ ಹಣ್ಣಂದ್ರೆ. ಮೇಘ ಮಲಗಿದ್ದಾಳೆ, ಯೋಗಿನಿ ಅವ್ರನ್ನ ಮಾತಾಡ್ಸ್ಕೊಂಡು ಬಾ ಯೋಗಿನಿ. ಇಲ್ಲ ಅವ್ರನ್ನೆಲ್ಲ ನೋಡು, ಆ ಕಡೆಯಿಂದ ಬಾ, ಅಲ್ಲಿ ಜಾಗಿದ್ದು. ಇಲ್ಲ ಅವ್ರನ್ನೆಲ್ಲ ಓಡ್ಸೋಣ, ಹಾಂಗ್ ಬಾ, ಆ ಬದಿಯಿಂದ ಬಾ. ಹ್ಮ್ ಏ ಏ ಏ ಹತ್ತುಲಾಗ ಹಾಗೆ ಥೋ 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 ನೋಡಿ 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 ಕಿಲಾಡಿ ಅಂದ್ರೆ. ಹಾ, ಶುಕ್ರಿ ಅಂತೂ ಹಣ್ಣು ಹತ್ರ ಬಂದು ಮುಟ್ಕೊಂಡು ತೋಳತ್ತೀಗ. ಶುಕ್ರಿ, ನಿನ್ನೆಲ್ಲರೂ ನೀನೇ ಫೇವ್ರೇಟು ಹೇಳಿದ್ವಲ್ಲ ನಿನ್ನನ್ನ. ಮ್ಯಾಕ್ಸಿಮಮ್ ಹೆಸರು ಬಂದಿದ್ದು ಶುಕ್ರಿಗೆ. ಸೊ the most favourite car ಅಂತ ಇಲ್ಲಿ ಡಿಕ್ಲೇರ್ ಆಗಿರೋದು ಆಬ್ವಿಯಸ್ಲಿ ಎಲ್ಲರೂ the most ಫೇವ್ರೇಟೇ, ಬಟ್ ಅದರಲ್ಲಿ ಮ್ಯಾಕ್ಸಿಮಮ್ ಜನ ಟೈಪ್ ಮಾಡಿ ಹಾಕಿದ್ದು ಶುಕ್ರಿ ಇಷ್ಟ ಅಂತ. ನೋ ಡೌಟ್ ಅವಳು ಯಾಕೆ ಇಷ್ಟ ಅನ್ನೋದ್ರಲ್ಲಿ. ಎಷ್ಟು ಪುಟ್ ಪುಟಾಣಿ ಆಗಿದ್ದಾಳೆ, ಎಷ್ಟು ಚೂಟಿ ಆಗಿದ್ದಾಳೆ, ಎಷ್ಟು ಆಕ್ಟಿವ್ ಆಗಿದ್ದಾಳೆ. ಬುದ್ಧಿವಂತ ಬಂದ, ಬುದ್ಧಿವಂತ ಬಾ ಬಾ ಬಾ. ಹೆಂಗ್ ತಿಂತಿದ್ದ ನೋಡಿ ನೋಡಿ, ನಿಮ್ಗೆ ಅದ್ರ ಶಬ್ದ ಕೇಳಿಸ್ತೇನೆ ಇವ್ರು ತಿನ್ನೋದ್ರದ್ದು. ಕೇಳ್ತಾ ಶಬ್ದ ಹೆಂಗಿದೆ ಅಲ್ಲ, ಫುಲ್ ಜೋಶಲ್ಲಿ. ಹ್ಮ್ ಅಲ್ಲಿ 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 ಯಾರದು ಅಲ್ಲಿ ಫೈಟಿಂಗು? ಶ್ರಾವಣಿ, ನಿಂಗೆ ಎಂತ ಬೇಕು? ಇತ್ಲ ಬಂದ್ಕೊಂಡು ಅಲ್ಲೇ ಇದ್ದಲೆ. ಹ್ಮ್ ಅಲ್ಲಿ ಮೇಘ ಪಾಪ ಮನಿ ಕಂಡಿದ್ದು ನಿಂಗ ಎಲ್ಲವ. ಮೇಘಂದ್ ಇವತ್ತು ಮೂರನೇ ದಿವಸ ಪ್ಲೇ ಸ್ಕೂಲಲ್ಲಿ. ಇಲ್ಲಿ ಕೆಳಗೆ ಕೊಟ್ರೆ ಹಿಂಗೆ ವೇಸ್ಟ್ ಮಾಡತ್ತೆ ಅಂತಾನೆ ಮೇಲಿಡೋದು. ಆದ್ರೆ ಮೇಲಿಟ್ಟಾಗ ಈ ಹೈಟ್ ಇರೋಂಥ ಕರುಗಳೇನ್ ಮಾಡುತ್ತೆ, ಚಿಕ್ಕ ಚಿಕ್ಕ ಕರುಗಳಿಗೆ ತಿನ್ಲಿಕ್ಕೆ ಬಿಡೋದಿಲ್ಲ, ಓಡಿಸಿ ಓಡಿಸಿ ಅವೇ ತಿಂದ್ಬಿಡತ್ತೆ. ಹಾ, ಇವತ್ತು ಈ ಕರುಗಳನ್ನ ನೋಡಿದಾಗ ಒಂದು ಹಾಡು ನೆನಪಾಗ್ತಿದೆ, ಒಂದು ಸುಂದರವಾದಂಥ ಭಾವ. ಏ ಏ ಪಾಪ ಶುಕ್ರಿಗೆ ಹಂಗೆ ಮಾಡ್ತೀನಿ ಸುಮಂಗಲೆ, ನೀ ತಿನ್ನು ಮಗ, ಶುಕ್ರಿ ತಿನ್ನು, ನಾ ಕೊಡ್ತೇನೆ ನಿಂಗೆ. ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವಳೆಂಬ ಋಣವು ಮಾತ್ರವೇ ಎನ್ನದು, ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ನೀನಂದರೆ ನಾನು ಹೊಳೆವೆನು, ನೀನು ಬೆಳೆದರೆ ನಾನು ಬೆಳೆವೆನು. ಎಷ್ಟು ಸುಂದರವಾದ ರಚನೆ ಅಲ್ವಾ? ಆ ಒಂದು ಸಾಹಿತ್ಯ ಇರ್ಬೋದು, ಸಂಗೀತ ಸಂಯೋಜನೆ ಆಗಿರ್ಬೋದು, ಎಲ್ಲದೂ ಅದ್ಭುತವಾದಂಥದ್ದು. One of the evergreen song ಅಂತ ಹೇಳ್ಬೋದು. ಏ ನನ್ನ ಏ ನನ್ನ ಹೂವು ಹ್ಮ್ ಯಾರ್ಯಾರಿಗೆ ನನ್ನ ಹೂವು ಮೇಲೆ ಕಣ್ಣು ಬಿದ್ದಿದೆ ಹೇಳಿ? ಎಲ್ರಿಗೂ ಒಂದಿನ ಈ ಹೂವನ್ನು ಗಬಕ್ ಅಂತ ತೆಗೆದು ಚಬಕ್ ಅಂತ ತಿಂದ್ಬಿಡ್ಬೇಕು ಹೇಳಿ, ಅಲ್ದನ? ತಿನ್ನೋಣ. No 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 ಏ ಸುಮಂಗಲ, ಹಂಗೆ ತ್ರಾಸ ಕೊಡ್ಲಾಗ ನಿಂಗೆ ಬೇಕಾದಷ್ಟು ನೀ ತಿನ್ನು, ಬೇರೆ ಅಂತ ಮಾಡೋ ತ್ರಾಸ ಕೊಡೋ. ಶ್ರಾವಣಿ, ಹಣ್ಣು ತಿನ್ನೋದ್ರೆ ನನ್ ತಿಂತೀಯ ನೀನು? ಕ್ಯೂಟ್ ನೀನು ಶ್ರಾವಣಿ. ನಿನ್ನ ಹೆಸರು ರಾಶಿ ಹೇಳಿದ್ದ. ಶುಕ್ರಿ ಬಿಟ್ರೆ ಸೆಕೆಂಡ್ ಹೈಯೆಸ್ಟ್ ಹೆಸರು ಶ್ರಾವಣಿದೆ ಅಂತ ಅನ್ಸುತ್ತೆ. ಅಂದಹಾಗೆ ನಮ್ಮ ಕನ್ನಡದಲ್ಲಿ ಎಷ್ಟೊಂದು ಸುಂದರವಾದ ಭಾವಗೀತೆಗಳಿದ್ದಾವೆ. ನಿಮ್ಮ ಫೇವ್ರೇಟ್ ಭಾವಗೀತೆಗಳು ಯಾವುದು? ನನಗೆ ತುಂಬ ಆಲ್ಮೋಸ್ಟ್ ಎಲ್ಲ ಭಾವಗೀತೆಗಳು ನನಗೆ ತುಂಬ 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 ಇಷ್ಟ. ಅದರಲ್ಲಿ ಈಗ ಹೇಳಿದ್ನಲ್ಲ, ತನುವು ನಿನ್ನದು ಮನವು ನಿನ್ನದು, ಅದು ಕೂಡ ತುಂಬ ಇಷ್ಟ ಆಗಿರೋ ಗೀತೆಗಳಲ್ಲಿ ಒಂದು. ಎಷ್ಟು ಸುಂದರವಾಗಿದೆ, ಎಂತಹ ಸುಂದರವಾದಂಥ ಒಂದು ಸಮರ್ಪಣಾ ಮನೋಭಾವ ಅದರಲ್ಲಿ ಇರುವಂಥದ್ದು. ಏ ಶುಕ್ರಿಗೆ ಹಂಗೆ ಮಾಡಡ ಪಾಪ. ಆ ಶುಕ್ರಿನೂ ಹಾಗೆ ಬೇರೆ ತಗೊಂಡೋಗಿ ಕೈಯಲ್ಲಿ ತಿನ್ಸಿದ್ರೆ ಅದಕ್ಕೆ ಬ್ಯಾಡ್ದಡ. ಅದಕ್ಕೆ ಇಲ್ಲೇ ಬಂದು ಇವ್ರ ಜೊತೆ ಫೈಟಿಂಗ್ ಮಾಡ್ಕೊಂಡೇ ತಿಂಬುದ್ರಲ್ಲಿ ಮಜಾ ಹೇಳಿ. ಶುಕ್ರಿ ತಗ ತಿನ್ನು ಬಾ, ತಗೋ ತಿನ್ನು. ನೀ ಶಾರದೆ, ಹಾ ನೋಡಿ ಶುಕ್ರಿ ಇಲ್ಲಿ ತಿಂತಿದ್ದಾಳೆ, ಶುಕ್ರಿ ಇಲ್ಲಿ ತಿಂತಿದ್ದಾಳೆ. ನನ್ನ ಹೂವು ತಿಂಬುದು ಎಷ್ಟು ಇಷ್ಟ ಇದಕ್ಕೆ. ಶಾರದೆ ಶ್ರಾವಣಿ ಇಬ್ರು ನನ್ನ ಹೂವಿನ ಹಿಂದೆ ಬಿಜ್ಜ ಇವತ್ತು. ಏ ಶ್ರಾವಣಿ, ನೋ ನೋ.
ಹ್ಞೂ ಕಚ್ಕೊಂಡು ತಿನ್ನು ಹಾಗೆ. ನಿಂಗೆ ಪೀಸ್ ಮಾಡಿಕೊಡ್ಲಾ? ಬಾಯಲ್ಲಿ ಹಿಡಿತಿಲ್ಲ ಅದು ಒಂದೇ ಸತಿ. ಏಯ್ ಬುದ್ಧಿವಂತ, ಏಯ್ ಗಿಲಿ ಗಿಲಿ ಆಗ್ತಾವ. ಏ ಬುದ್ಧಿವಂತ, ಹಾ ಶುಕ್ರಿ, ಏ ಬುದ್ಧಿವಂತ ಗಿಲಿ ಗಿಲಿ ಆಗ್ತಾವ, ಹಂಗೆ ಮಾತಾಡ್ದ. ನೋ ನೋಡಲ್ಲಿ ಕುಂಭಭದ್ರ ನೋಡಲ್ಲಿ ಫೈಟಿಂಗ್ ನೋಡ ಒಂದ ರವಿಚಂದ್ರನ್ ಓಡ್ಸುಲಕ್ಕೆ. ಕುಂಭಭದ್ರ ಎಂತಕ್ಕೆ ಹಂಗೆ ಮಾಡ್ತೀಯ ಅವಂಗೆ? ಹ್ಮ್ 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 ಅಲ್ಲಿ ಪೂರ್ತಿ ಸುಮಂಗಲ ತಂದೆ ಮಾಡ್ಕೊಂಡಿಕ್ಕಿದು. ನೋಡು ನೋಡು ಅಲ್ಲಿ ಅವನ್ನ. ಅಬ್ಬ ಅಬ್ಬ, ನನ್ನ ಹೂವಿನ ಕಡೆಗೂ ಬಿಟ್ಟಿದ್ವಿಲ್ಲ ಅವು ಒಂದು ಲೆವೆಲ್ಗೆ ಅಂತದ ಅಲ್ಲಿ ಇದ್ದಲ್ಲ ತಗ, ನನ್ನ ಕೈಯಲ್ಲಿ ಇಲ್ಲಲ್ಲ, ಖಾಲಿ ಆಯ್ತು. ಈ ಹೂವಿನ ದಂಡೆನೂ ಅಷ್ಟೆ, ನಮ್ಮ ಈ ಸಂಪ್ರದಾಯದ ಪ್ರಕಾರ ನೋಡಿ ಎಷ್ಟು ಸುಂದರವಾಗಿ ಝೀರೋ ವೇಸ್ಟ್ ಅನ್ನೋವಂಥದ್ದು ಅಂದರೆ ನೋಡಿ, ಇದು ಮಲ್ಲಿಗೆ ಹೂವು, ಹಾಗೆ ಇದನ್ನ ಕಟ್ಟಿರೋವಂಥದ್ದು ಬಾಳೆಯ ಬಳ್ಳಿಯಲ್ಲಿ, ಬಾಳೆ ಗಿಡ ಇರುತ್ತಲ್ವ, ಅದರ ನಾರಿನಲ್ಲಿ ಬಳ್ಳಿ ಮಾಡಿಕೊಂಡು ಆ ಬಳ್ಳಿ ನೀ ತಿನ್ನಾಡ್ದೆ ಆ ನಾರಿನಲ್ಲಿ ಬಳ್ಳಿಯನ್ನು ಮಾಡಿ ಕಟ್ಟಿರೋವಂಥದ್ದು. ಮತ್ತು ಎಷ್ಟು ಈಸಿ ಅಂದರೆ ಇದನ್ನು ಹಿಂಗೆ ಮಾಡಿ ಹಿಂಗೆ ಮುಡಿಗೆ ಹಾಕಿಬಿಟ್ರೆ ಆಯಿತು, ಇಷ್ಟೇ ನೋಡಿ. ಮತ್ತು ಇದರಿಂದ ಕೂದಲು ಚುಚ್ಚೋದಾಗಲಿ ಕೂದಲು ಹರಿಯೋದಾಗಲಿ ಏನು ಬೇಡ, ಕ್ಲಿಪ್ ಬೇಡ, ಎಂಥದ್ದು ಬೇಡ. Simple, easy, accessible and zero waste ನಮ್ಮ ದಂಡೆ. ಈ ದಂಡೆ ಅನ್ನುವಂಥದ್ದು ಮಾಲೆಗಿಂತ ಇದು ವಿಭಿನ್ನವಾಗಿರುತ್ತೆ. ನೀವು ನೋಡಿರ್ಬೋದು, ಒಂದೇ ಕಡೆಯಿಂದ ಜಡೆ ಹೆಣದ ಹಾಗೆ ಹೆಣೆದಿರುತ್ತೆ. ದಂಡೆ ಅಂತ ಹೇಳ್ತೀವಿ ನಾವು ನಮ್ಮ ಕಡೆಯಲ್ಲಿ. ನಿಮ್ಮ ನಿಮ್ಮ ಊರಲ್ಲಿ ಇದಕ್ಕೆ ಏನಂತಾರೆ ನಂಗೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ. ಬಟ್ ಈ ದಂಡೆ ಅನ್ನುವಂಥದ್ದು ಒಂದು ತೀರಾ ಅದ್ಭುತವಾದಂಥ ಸುಂದರವಾದಂಥ ಒಂದು ಆರ್ಟ್ ಫಾರ್ಮ್ ಅಂತಲೇ ನಾನು ಹೇಳ್ಬೋದು. ನೋಡಿ, ಒಬ್ಬ ಕುಂಭಭದ್ರನ ಸಿಟ್ಟು ನೋಡು, ಹ್ಯಾಂಗೆ ಎತ್ತ ಹಾರಿಸ್ತಾಳಿ. ಹಾಂ ಸುಮಂಗಲ, ನಿಂಗಿನ್ನೂ ಹೊಟ್ಟೆ ತುಂಬಿದ್ದಿಲ್ಲ? ಹಾಂ, ಎಲ್ಲ ಹಾಳು ಮಾಡ್ತಾ ಹಿಂಗೆ. ಕಡೆಗೆ ಆ ಮಣ್ಣಲ್ಲಿ ಬಿದ್ದದ್ದು ಹೆಕ್ಕಂಡು ತಿಂತು, ಹೊಟ್ಟೆಲಿ ಜಂತು ಆಗದೆ ಇನ್ನೆಂತ ಆಗ್ತು? ಹ್ಞೂ ದಣಕ್ಲಲ್ಲಿ ಹಾಕಿದ್ರೆ ಒಂದು ನಮ್ನಿ, ಕೆಳಗೆ ಕೊಟ್ಟರೆ ಇನ್ನೊಂದು ನಮ್ನಿ. ಇದೇ ಮಾಡಿ ನಿಂಗೆ ಬರಿಯ.
ಮೇಘ ಅಂತೂ ಆರಾಮಾಗಿ ಬಿಸಿಲಲ್ಲಿ ಮಲ್ಕೊಂಡು ಮೆಲುಕಾಡಿಸ್ತಾ ಇದ್ದಾಳೆ ನೋಡಿ. ಇದನ್ನು ಮೆಲುಕಾಡಿಸೋದು ಅಂತ ಹೇಳ್ತಾರೆ. ಸೊ ದನ ಕರುಗಳಲ್ಲಿ ಅವು ನಾಲಿಗೆಯನ್ನು, ಬಾಯನ್ನು ಈ ಥರ ಅಗಿತಾ ಇರೋದನ್ನು ಮೆಲುಕಾಡಿಸುವಂಥದ್ದು ಅಂತ ಹೇಳುವಂಥದ್ದು. ಸೊ ಬಿಸಿಲಲ್ಲಿ ಕೂತು ಮೆಲುಕಾಡಿಸ್ತಾ ಇರುವಂಥದ್ದು. ಒಬ್ಬ ನೋಡು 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 ಪಾಪ ಅದನ್ನು ಮೆಟ್ಟು ಹಾಕಿದ್ವಲ್ಲ, ಹಿಂಗೆ ಮಾಡ್ತಾವ. ಇದನ್ನೇ ಹೇಳೋದು. ಸೊ ಕಟ್ ಹಾಕೋದಕ್ಕೂ ಬಿಟ್ಟು ಹಾಕೋದಕ್ಕೂ ಎರಡಕ್ಕೂ ಅದರದ್ದೇ ಆದಂಥ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ಗಳಿರತ್ತೆ ಅಂತ ಹೇಳೋದು ಯಾಕೆ ಅಂತಂದರೆ, ಈ ದೀಪ ನಿನ್ನೆಯಿಂದ ರ್ಯಾಗಿಂಗ್ ಮಾಡ್ತಿದ್ದಾಳೆ ಹಾಂ ಮೇಘಂಗೆ. ಎಂತಕ್ಕೆ ತ್ರಾಸ ಕೊಡ್ತೀಯ ಮೇಘಂಗೆ? ದೀಪ ಈ ಕಡೆ ಬಾ ನೀನು, ಈ ಕಡೆ ಬಾ ನೀನು, ಇಲ್ಲಿ ಬಾ. ಹಾಂ ನಡೆ ಅತ್ಲಾಗೆ ಬಾರೆ ಮೇಘ. ಹಾಂ ಎಂತಕ್ಕೆ ತ್ರಾಸ ಕೊಡ್ತು ನಿಂಗೆ? ಅಲ್ಲೆಲ್ಲ ಹಾರಾಡ ಶೇ ಥೋ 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 ಥೋ, ಅದನ್ನ ಆ ಕಡೆಯಿಂದನೇ ಕರ್ಕೊಬರೋ. ಎಲ್ಲರೂ ಒಟ್ಟಿನಲ್ಲಿ ಬೇಸಿಕಲಿ ಲೈಫಲ್ಲಿ ಸರ್ವೈವಲ್ ಆಫ್ the fittest ಅನ್ನೋದು ಎಲ್ಲ ಕಡೆ ಅಪ್ಲೈ ಆಗುತ್ತೆ. ನೀವು ಸ್ಟ್ರಾಂಗ್ ಆಗಿದ್ದೀರಾ, ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ತೀರಾ, ನೀವು ಸರ್ವೈವ್ ಆಗೋಕ್ಕಾಗತ್ತೆ. Because ಪ್ರತಿ ಸತಿನೂ ಪ್ರತಿ ಹಂತದಲ್ಲೂ ಜೀವನದಲ್ಲಿ ಬೇರೆಯವ್ರು ಬಂದು ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ನಾವು ಕಾಯ್ತಾ ಇರೋಕ್ಕಾಗಲ್ಲ. ನಮ್ಮನ್ನು ನಾವು ಸ್ಟ್ರಾಂಗ್ ಮಾಡ್ಕೋಬೇಕು. ಆ್ಯಂಡ್ ಬರ್ತಾ ಇರುವಂಥ ಸನ್ನಿವೇಶಗಳೇ ನಮ್ಮನ್ನು ಸ್ಟ್ರಾಂಗ್ ಮಾಡತ್ತೆ ಅಂತ ನನಗನ್ಸುತ್ತೆ. Because ಈಗ ನೋಡಿ ಮೇಘ ಹೀಗಿದ್ದಾಳೆ, ಇದು ಇವಳ ಮೂರನೇ ದಿನ. ಇನ್ನೊಂದು ತಿಂಗಳ ಹೋಗಲಿ, ನೀವು ನೋಡಿ ಮೇಘ ಹೇಗಾಗ್ತಾಳೆ ಅಂತ. ಮೇಘ ಎಷ್ಟು ಚುರುಕಾಗ್ತಾಳೆ, ಎಷ್ಟು ಸ್ಟ್ರಾಂಗ್ ಆಗ್ತಾಳೆ, ಮತ್ತು ಎಷ್ಟು <laughs> ಕಿಲಾಡಿ ಆಗ್ತಾಳೆ ಅನ್ನೋದನ್ನು ನೀವು ನೋಡ್ಬೋದು. Because ಅದೇ ಈ ರೀತಿ ಜೀವನದಲ್ಲಿ ಬಂದಂಥ ಚಾಲೆಂಜಸ್ಗಳು, ಈಗ ಅವಳಿಗೆ ಆಗ್ತಾ ಇರುವಂಥ ಏನು ಎಲ್ಲರೂ ಸೇರಿ ಅವಳನ್ನು ಬುಲಿ ಮಾಡ್ದಂಗೆ ಏನು ಅನಿಸ್ತಿದೆ, ಅದು ಅವಳನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತೆ. ಅವಳು ಇನ್ನಷ್ಟು ಸ್ಟ್ರಾಂಗ್ ಆಗ್ತಾಳೆ. ಅದನ್ನ ಎರ್ ಎದುರಿಸ್ತಾ ಜೀವನದಲ್ಲಿ ಹೆಂಗೆ ನಾನು ನನಗಾಗಿ ನಾನು ನಿಲ್ಕೋ ನಿಲ್ಲಬೇಕು ಅನ್ನೋದನ್ನು ಕಲ್ತ್ಕೋತಾಳೆ. ಅಲ್ದೇನೆ Megha, you are a strong girl. Megha, you are a strong girl. ನೀನು ಹೆದರಡ ನೀನು. ಹ್ಞೂ ಅವೆಲ್ಲ ಎಂಥ ತ್ರಾಸು ಕೊಟ್ಟರು ನೀ ಸ್ಟ್ರಾಂಗು. ಹ್ಞೂ ನೀ ಸ್ಟ್ರಾಂಗ್. ಇವಳಿಗೆ ಸಿಟ್ಟು ಬಂತು, ಯಾಕೆ ಹೇಳಿ ಯಾಕೆ ಹೇಳಿ? ನಾನು ಮೇಘನ ಹೊಗಳ್ತಿದ್ದೀನಲ್ಲ. ಸುಮಂಗಲ, ಹಾಂ ಅಂತ ಸುಮಂಗಲ. ಹ್ಞೂ ಯಾರೋ ಕುಂಭಭದ್ರಂಗೆ ನಿನ್ನೆ ಹೇಳ್ತಾ ಇದ್ದಿದ್ರು, ರಾಜ ರಾಜ ಅವನಂತ. ಅಲ್ಲಿ ನೋಡಿ ಎಲ್ಲರನ್ನೂ ದೂಡಿ ಓಡಿಸಿ ಹೆಂಗೆ ತಿಂತಿದ್ದಾರೆ ನೋಡಿ. ಕುಂಭಭದ್ರ ತಿಂತ ಇದ್ದಾಗ, ಅಲ್ಲ ಕುಂಭಭದ್ರ ಅಲ್ಲ ಸಾರಿ, ಬಲರಾಮ ಬಲರಾಮ ಅಲ್ಲಿ ತಿಂತ ಇದ್ರೆ ಯಾರು ಬೇರೆಯವ್ರು ತಿನ್ನೋ ಹಾಗಿಲ್ಲ, ಹಂಗೆ ಮಾಡಿದಾನೆ. ನೋಡ್ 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 ಆ ದೀಪ ದೀಪ ಅಷ್ಟ್ ಎಷ್ಟೊತ್ತು ಹೇಳಿದ್ದೆ ಅಲ್ಲಿ ಹೋಗಡಾಳಿ ಅಬ್ಬ. ದೀಪ ನಡೆ ಇತ್ಲ ಬಾ ದೀಪ.
ಬಲರಾಮ ಮಹಾನಂದಿ ಆಗೋದ್ರಲ್ಲಿ ಯಾವ ಡೌಟು ಇಲ್ಲ. ಈಗ್ಲಿಂದಾನು ನೋಡಿ ಅವನ ಆಟಿಟ್ಯೂಡ್ ಎಲ್ಲ ಹೆಂಗೆ ಅಂತ. ಎಲ್ಲರನ್ನೂ ಎತ್ತೆತ್ತು ಹಾಕ್ಕೊಂಡು ಓಡಿಸ್ಕೊಂಡು ತಾ ಬಂದು ಆರಾಮ್ ರಾಜನ್ ಥರ ತಿಂತಿದ್ದಾನೆ. ಗುಂಪಲ್ಲಿ ತಿಂತಾ ಇರಲಿಲ್ಲ ಅವನು. ಎಲ್ಲರೂ ತಿನ್ನುವಾಗ ಏನೂ ತಿಂದೆ ನಿಂತಿದ್ದ. ಈಗ ನೋಡಿ ಹೆಂಗೆ ತಿಂತಿದ್ದಾನೆ ಅಂತ. ಹೀಗೆ ಇವತ್ತು ನಮ್ಮ ಈ ಗೋಶಾಲೆಯಿಂದ ಲೈವಲ್ಲಿ ನೀವು ಎಲ್ಲರನ್ನೂ ನೋಡಿದ್ರಿ. ಹಾಗೆ ಎಲ್ಲರೂ ಹೂವನ್ನು ಹಣ್ಣನ್ನು ತಿಂದು ಆನಂದ ಪಡ್ತಾ ಇರೋದನ್ನು ನೋಡಿದ್ರಿ. ಈಗ ಮತ್ತೆ ಬಂದ್ಲು ಸುಮಂಗಲ. ಯಾರಿಗೂ ಓಡ್ಸಡ ಈಗ, ಶುಕ್ರಿಗೆ ಹೊಡಿಯಡ, ಗುಡ್ಗೊರ್ಲಾಗು ನೀನು, ಯಾರಿಗೂ ಹೆದರ್ಸಡ. ಏ ಏ ಏ ಎಂಥದ ಇದು ಬಲರಾಮ, ನೀ ಮಾತ್ರಲ್ಲಿ ಹೇಳ್ತಾ ಇದ್ದೆ ಶುಕ್ರಿಗೆ ಹಂಗೆ ಮಾಡಡಿ ಹೇಳಿ, ನಿಂಗೆ ಮತ್ತೆ ಹಾಗೆ ಮಾಡ್ತಾರಲ್ರ. ತೋ ಬಲರಾಮ ಬಾ, ಶುಕ್ರಿ ನಾ ಕೊಡ್ತೇನೆ ನಿಂಗೆ, ಇಲ್ವಾ ತಗೊಳ್ಳೆ ಶು ಶುಕ್ರಿ ಕೊಡ್. ಬಲರಾಮ ಹಾಗೆಲ್ಲ ಯಾರಿಗೂ ಎರಿಯುಲಾಗ್ದ, ಗುಡ್ ಬಾಯ್ ಆಗವು, ಗುಡ್ ಬಾಯ್ ಆಗವು ನೀನು, ನೀ ಗುಡ್ ಬಾಯ್ ಆಗವು, ಗುಡ್ ಬಾಯ್ ಆಗವು ನೀನು. ಹ್ಞೂ ಇವಳಿಗೆ ಶುಕ್ರಿ ಹಿಂಗೆ ಚೂರು ಚೂರು ಮಾಡಿ ತಿನ್ನಿಸ್ಕೊಟ್ರೆ, ತಗ ಶುಕ್ರಿ, ಆ ಮಾಡು ಆ ಮಾಡು ಆ ಮಾಡು ಆ ಮಾಡು ಆ. ನಾ ಶುಕ್ರಿ ತಿನ್ಸು ನಿಂಗೆಂತ ಕೊಟ್ಟೆ ಕಿಚ್ಚು. ಹ್ಞೂ ಬಲರಾಮ ನಿಂಗೆ ಗೊತ್ತಿದ್ದ ಆ ದೊಡ್ಡ ಬಲರಾಮ ಎಷ್ಟು ಜಾಣಾಗಿದ್ದಾಳೆ, ಯಾರ ಸಂಗತಿಗೂ ಎಂಥದ್ದು ಮಾಡ್ತಿದ್ನಿಲ್ಲ, ಜಗಳ ಆಡ್ತಿದ್ನಿಲ್ಲ. ಯಾರದಲ್ಲಿ ನನ್ನ ಹೂ ತಿಂಬಲ್ ಬಂದವ ಆರಲ್ಲಿ ಆರಲ್ಲಿ ಬಲರಾಮ ಥೋ ಥೋ ಥೋ, ಏನು ಕಿಲಾಡಿ ಹೊಡೆತ್ರ ಇಲ್ಲವ. ತಗ ಶುಕ್ರಿ. ಏ ನಾ ಶುಕ್ರಿ ಮುದ್ದು ಮಾಡು ನಿಂಗೆ ಪಾಪ, ಶುಕ್ರಿ ತಿನ್ನು ತಿನ್ನು, ನಾ ತಿನ್ಸುಲಾಗ ಶುಕ್ರಿ ತಿನ್ಸುಲಾಗ ಹೇಳಿ ನಮ್ಮ ಸುಮಂಗಲದು ಗಲಾಟೆಯೋ ಗಲಾಟೆ. ಶುಕ್ರಿಗೆ ಅದೆಂತ ಆಗ್ತು ಅಂದರೆ, ಇಷ್ಟು ದೊಡ್ಡ ಹಣ್ಣನ್ನು ಬಾಯಿಗೆ ಹಾಕಿದ್ರೆ ಅದು ಚೂರು ಮಾಡ್ಲಾಗ್ತಿಲ್ಲ, ಬಾಯಿಂದ ಹೆದ್ರ ಕೆಳಗೆ ಉದುರು ಬಿದ್ದು. ಅದೇ ಚೂರು ಚೂರು ಮಾಡಿ ಹಿಂಗೆ ಕೊಟ್ಟರೆ ಚಲೋ ಕುಚುಮ್ ಕುಚುಮ್ ಹೇಳಿ ಜಾಗ ಜಾಗ ಹಿಂಗೆ ನೋಡ್ರು ಬಂದಾಲಿ ಬಂದಾಲಿ ಬಲರಾಮ, ತಗ ತಗ ಆ ಮಾಡು. ಹ್ಞೂ ಶುಕ್ರಿ ತಗ, ಥೋ ಥೋ ಥೋ, ನೀ ಇಲ್ಲಿ ತಗಳೆ ಎತ್ತಿನ. ನೀನು ಹಾಗೆ ಮಾಡ್ತೆ ಶುಕ್ರಿ, ಹೋಗಡ ಅಲ್ಲಿ ಬಲರಾಮನ ಹತ್ರ ನಾ ಕೊಡ್ತೇಳಿ ಹೇಳ್ತಾ ಇದ್ದೆ ಅಲ್ದ, ಅಲ್ಲಿ ಹೊಯ್ಕೊಂಡು ಮತ್ತೆಂತ ಜಗಳ ಆಡೋದು ನೀನು? ತಿನ್ನು, ಹ್ಞೂ ನಾ ಕೊಟ್ಟದ್ದು ಮಾತ್ರ ತಿನ್ನು ನೀನು ತಗ. ಅಲ್ಲ ಅವನ ಹತ್ರ ಹೋಗಿ ಜಗಳ ಆಡಾಡ ನೀನು, ನಿಂಗೂ ಅದೇ ಬೇಕಾಜು ಅಲ್ದಾ? ತಿನ್ನು, ನಿಂಗೂ ಆಸೆ ಗೊತ್ತಾ? ಅದೊಂಥರ ಇವಳಿಗೆಲ್ಲ ಅವಳೇ ಜಗಳ ಆಡ್ಕೊಂಡು ತಿನ್ನುವಷ್ಟು ದೊಡ್ಡವಳು ಅವಳು, ಆದರೆ ಬೇಕೋಳೆ. ಈಗ ನಾ ಹೆಂಗೂ ತಿನ್ನಿಸ್ತಿದ್ದೀನಿ ಅಂದರೆ ಮುದ್ದು ಮಾಡಿ ತಿನ್ನಿಸ್ಕೊಂಡ್ಬಿಡೋಣ ಅಂತ ಅಷ್ಟೆ. ತಕ್ ಶುಕ್ರಿ ರುಚಿದ್ದ ಶ್ರಾವಣಿ. ಹಾಂ, ಸೊ ಗೋಶಾಲೆದ ಕೊಡಿ. ಆಹಾ, ಇವತ್ತಾಗಿದ್ರೆ ಯಾವುದು ಗೋವಿನ ಮೇವಿಗ? ನಮ್ಮ ಗೋಶಾಲೆ ಮೇವಿಗೆ ಸಹಿ ಹಾಕುವಂಥ ಸಮಯ ನೋಡಿ. ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ. ಸೊ ಇದನ್ನು ನಾವು ನಮ್ಮ ಗೋಶಾಲೆಯ ಇನ್ನೊಂದು ಮೇವಿನ ಗಾಡಿ ಇನ್ನೇನು ಬರ್ತಾ ಇದೆ ಅಂತ, ಹಾಗಾಗಿ ಸೊ ತಗೊಂಡ ಕೃಷ್ಣ ಅರ್ಪಣ ಮಸ್ತು. ಹಾಗಾಗಿ ಎಲ್ಲದೂ ಕೊಟ್ಟಿದ್ದು ಆ ಭಗವಂತನೇ, ವಾಪಸ್ ಅದು ಮತ್ತೆ ಭಗವಂತನ ಸ್ವರೂಪಿಯಾದಂತಹ ಈ ಗೋಮಾತೆಯರಿಗೆ ಸಮರ್ಪಣೆಯನ್ನು ಮಾಡುವಂಥದ್ದು. ಒಟ್ಟಿನಲ್ಲಿ ಜೀವನದಲ್ಲಿ ನಿಜವಾದಂತಹ ಲಕ್ಸುರಿ ಏನಂತ ಕೇಳಿದ್ರೆ, ನಮ್ಮ ಅಕೌಂಟಲ್ಲಿ ಕೋಟಿ ಕೋಟಿ ಎಫ್ ಡಿ ಇರುವಂಥದ್ದಲ್ಲ, ನಮ್ಮ ಹೆಸರಲ್ಲಿ ಸಾವಿರಾರು ಎಕರೆ ಜಮೀನು ಇರುವಂಥದ್ದಲ್ಲ, ಮನೆಯಲ್ಲಿ ಅಥವಾ ಬ್ಯಾಂಕಲ್ಲಿ ಕೆ ಜಿಗಟ್ಟಲೆ ಬಂಗಾರ ಇರುವಂಥದ್ದಲ್ಲ. ಅಲ್ಟಿಮೇಟ್ ಲಕ್ಸುರಿ ಅಂತಂದರೆ ಇದು, ನಿಮ್ಮ ಸುತ್ತಲೂ ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವಂತಹ, ನಿಮ್ಮ ಸಂವೇದನೆಗಳಿಗೆ ಸ್ಪಂದಿಸುವಂತಹ ಜೀವಜಂತುಗಳು, ಎಲ್ಲ ರೀತಿಯ ಪ್ರಾಣಿಗಳು, ಪಶುಗಳು ನಿಮ್ಮ ಸುತ್ತಮುತ್ತಲಿದ್ರೆ, ಅತ್ಯುತ್ತಮವಾದಂತಹ ಹಚ್ಚ ಹಸಿರಿನ ವಾತಾವರಣ ಇದ್ದಾಗ, ಭಗವಂತನ ಆಶೀರ್ವಾದ, ಗುರುಗಳ ಕೃಪಾ ಆಶೀರ್ವಾದ ನಿಮ್ಮ ಬಳಿ ಇದ್ದಾಗ, ಅಷ್ಟೇ ಅಲ್ಲದೆ ನಿಮಗೇನು ಬೇಕೋ ಅದನ್ನು ನೀವು ಬೆಳೆದು ತಿನ್ನುವಂತಹ ಒಂದು ಸೌಭಾಗ್ಯ ನಿಮ್ಮದಿದ್ದಾಗ, ಜೊತೆಯಲ್ಲಿ last but not the least ನಿಮ್ಮ ನಿಮ್ಮ ಮನೆಯಲ್ಲಿರುವಂತಹ ಸಂಬಂಧಗಳು ತುಂಬ ಸುಲಲಿತವಾಗಿದ್ದಾಗ, ಗಂಡ ಹೆಂಡತಿ, ಅತ್ತೆ ಮಾವ, ಅಪ್ಪ ಅಮ್ಮ, ಅಣ್ಣ ತಂಗಿ, ಅಕ್ಕ ತಮ್ಮ, ಅತ್ತಿಗೆ ನಾದಿನಿ, ಮೈದುನ, ಹೀಗೆ ನಮ್ಮ ಸುತ್ತಲಿನ ಡೈಲಿ ಬೇಸಿಸಲ್ಲಿ ನಾವು ಯಾರೊಟ್ಟಿಗೆ ಒಡನಾಡ್ತೇವೋ ಅವರೊಟ್ಟಿಗಿನ ನಮ್ಮ ಸಂಬಂಧ ಚೆನ್ನಾಗಿದ್ದಾಗ ಅದು ನಿಜವಾದ ಆಸ್ತಿ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ನೀವೇನಂತೀರಾ? ನಿಮ್ಮ ಅಭಿಪ್ರಾಯವನ್ನು ನನ್ನ ಜೊತೆ ಕಮೆಂಟಲ್ಲಿ ಹಂಚ್ಕೊಳ್ಳಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಗೋಶಾಲೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.